ನಮ್ಮ ಕಾಲೇಜಲ್ಲಿ ನಮ್ಮನ್ನು ಮಿಕ ಮಾಡ್ಕೊಂಬಿಟ್ಟಾರೆ ಮಿಕ ಮಾಡ್ಕೊಂಬಿಟ್ಟಾರೆ. It's okay.
ಜ್ಞಾನನೇ ಬರ್ದಿದ್ಮೇಲೆ ಕಾಲೇಜಿಗೆ ಹೋಗ್ತೀಯಾ? ಕಾಲೇಜಿಗೆ ಹೋಗ್ತೀಯಾ?
ಅದಕ್ಕೆ ಓಪನ್ ಆಗಿ ಮಾತಾಡೋದೇ ಇಲ್ಲ ನೋಡು. ಓಪನ್ ಆಗಿ ಮಾತಾಡಿದ್ರೆ ಹಿಂಗೆಲ್ಲ ಹೇಳ್ತೇನೆ ನೀನು.
ಹಾಂ, ಆಯಿತು.
ಇವನು ಎರಡು ಕಾಲ್ ಪೇಜ್ ಬರ್ದ ಮಚ್ಚ, ಅಟೆಂಡೆನ್ಸ್ ಕೊಟ್ಟಿಲ್ಲ ಮಚ್ಚ ಇವನಿಗೆ. ಅದಕ್ಕೆ ನಾನು ಬರೀಕೆ ಹೋಗಿಲ್ಲ, ಬಂದ್ಬಿಟ್ಟೆ. ತೋರಿಸಲ್ಲ ವಿಡಿಯೋ. ಅವ್ನು ರಿಯಾಕ್ಟ್ ಮಾಡ್ತಾ ಇಲ್ಲ ಅಂದ್ರೆ ಸೈಲೆನ್ಸ್ is an answer ಮಚ್ಚ. How dare you give such a statement that is not that is not.
ಹೇಗೆ ನಾನು ನಾನು ಓಡಿಸ್ತೀನಿ ಗಾಡಿ, ನಾನು ಓಡಿಸ್ತೀನಿ ಗಾಡಿ.
ಅಮ್ಮ ನೀನು ಬೇಡ, ನೀನು ವ್ಲಾಗ್ ತಾನೆ, ವ್ಲಾಗ್ ಮಾಡಲ್ಲ ಬಿಡು. ನಾನು ನನ್ನ ಮುಖನೇ ಮಾಡ್ಕೊಂತೀನಿ, ನನ್ನ ಮುಖನೇ ಮಾಡ್ಕೊಂತೀನಿ.
I look so cute. ಅರೆ ಬಾಯ್ ಫ್ರೆಂಡ್ ಅಲ್ಲ, ಬಾಯ್ ಫ್ರೆಂಡ್ಸ್ಗೆಲ್ಲ ಆ್ಯಡ್ ಮಾಡಿದ್ರು ಬರೋದೇ ನಮ್ಮಪ್ಪ, ಬರೋದೇ ನಮ್ಮಪ್ಪ.
ಹ್ಞೂ,
Okay guys, good morning and welcome back to my ಹೊಸ ವೀಡಿಯೋ. ಇವತ್ತು ವೀಡಿಯೋ ಸ್ಪೆಷಲ್ ಏನು ಅಂದರೆ, ಈ ವಿಡಿಯೋನ ರೆಕಾರ್ಡ್ ಮಾಡ್ತಾ ಇರೋದು ನಮ್ಮಮ್ಮ. ಅಮ್ಮ ಹಂಗೆ ಕ್ಯಾಮ್ರಾ ತಿರ್ಗಿಸ್ಕೊ ತಿರ್ಗಿಸ್ಕೊ.
ಬೇಡ ಬೇಡ, ಹೇಳು ಪಟಪಟ, ನಾನು ಹೊರಡ್ಬೇಕು, ಟೈಮ್ ಆಗತ್ತೆ.
ಅಪ್ಪ ಮಮ್ಮಿ ಫುಲ್ ಬ್ಯುಸಿ ಗೈಸ್. ಇವಾಗ ಇವತ್ತು ಫ್ರೈಡೇ ಆಗಿದ್ರು ಕೂಡ ಯೂನಿಫಾರ್ಮ್ ಹಾಕೊಂಡು ಹೋಗ್ತಾ ಇದ್ದೀನಿ. ಯೂಶಲ್ ಆಗಿ ವೆಡ್ನೆಸ್ಡೇ ಹಾಕೊಂಡು ಹೋಗಬೇಕು. ಯಾಕಂದರೆ ಇವತ್ತು ಯಾವುದೋ ಕಂಟ್ರಿಯಿಂದ ಯಾವುದೋ ಜಡ್ಜು ಏನೋ ಬಂದು ಹೇಳ್ತಾರೆ ಅಂತ ನಮ್ಮ ಕಾಲೇಜಲ್ಲಿ ನಮ್ಮನ್ನು ಮಿಕ ಮಾಡ್ಕೊಂಬಿಟ್ಟಾರೆ ಮಿಕ ಮಾಡ್ಕೊಂಬಿಟ್ಟಾರೆ. It's okay
ಯಾಕ ಹಂಗೆಲ್ಲ ಮಾತಾಡ್ತಾರ?
fine ಬಾ.
ವಿಡಿಯೋ ನೋಡ್ರೆ ಉಗಿತಾರೆ. ಕಟ್ ಮಾಡ್ಲಾ?
ಮಿಕ ಇಲ್ಲ, ಸ್ವಲ್ಪ ಒಳ್ಳೆ ಸ್ಟೂಡೆಂಟ್ಸ್ನೇ ಮಾಡ್ಕೊಂಬಿಟ್ಟಿದ್ದಾರೆ. ನಮ್ಗೆ ಸ್ವಲ್ಪ ಜ್ಞಾನ ಬರಲಿ ಅಂತ ಅವರೇನೋ ಪ್ರಯತ್ನ ಪಡ್ತಾರೆ. ಬಟ್ ಆ ಜ್ಞಾನ ಹೆಂಗಿದ್ರು ನಮ್ಮ ತಲೆಗೆ ಹೋಗಲ್ಲ ಅಂತ ಅವ್ರಿಗೂ ಗೊತ್ತು, ಆದರೂ ಕೊಡ್ತಾವ್ರೆ. ಫೈನ್. ಇವಾಗ ಸೀದಾ ಫಸ್ಟ್ ಮಮ್ಮಿನ ಡ್ರಾಪ್ ಮಾಡಿ ಕಾಲೇಜ್ಗೆ ಹೋಗ್ಬೇಕು.
ಆ ಜ್ಞಾನನೇ ಬರ್ದಿದ್ಮೇಲೆ ಕಾಲೇಜಿಗೆ ಹೋಗ್ತೀಯಾ? ಕಾಲೇಜಿಗೆ ಹೋಗ್ತೀಯಾ?
Beautiful point.
ಹೆಂಗೋ ಅಟೆಂಡೆನ್ಸ್ ಹೋಗ್ತಿದೆ, ಹೋಗ್ಲಿ ಬಿಡು.
ಮಮ್ಮಿ ನಾನು ಎದುರು ಅದಕ್ಕೆ ಓಪನ್ ಆಗಿ ಮಾತಾಡೋದೇ ಇಲ್ಲ ನೋಡು. ಓಪನ್ ಆಗಿ ಮಾತಾಡಿದ್ರೆ ಹಿಂಗೆಲ್ಲ ಹೇಳ್ತೇನೆ ನೀನು.
ಹಾಂ, ಆಯಿತು, ಸ್ಟಾರ್ಟ್ ಮಾಡು. ಕಟ್ ಮಾಡ್ಲಾ?
ಹಾಂ, ಕಟ್ ಮಾಡಿ ಕಟ್ ಮಾಡಿ.
ಕೊಡು.
ಏನೇನ
ನಾನು ಹೆಲ್ಮೆಟ್ ಹಾಳು ಮಾಡಿಕ್ಕಿದ್ಯಾ? ಮೊದಲು ನಾನು ಹೆಲ್ಮೆಟ್ ರೆಡಿ ಮಾಡಿಸ್ಕೊಬಂದು ಕೊಡು.
ಹೆಲ್ಮೆಟ್ ತಾನೇ ಮಮ್ಮಿ, ಆಗೋಗ್ತದೆ ಬಿಡು.
ಇವತ್ತು ಸಾಯಂಕಾಲ ಬರೋಷ್ಟ್ರಲ್ಲಿ ರೆಡಿ ಆಗಿರ್ಬೇಕು, ಇಲ್ಲಾಂದ್ರೆ ನಿನ್ಗೆ ಐತಪ್ಪಲ್ಲ ಹಬ್ಬ. ಹಿಂಗೆ ಹಿಂಗಿದ್ರೆ ಹಾಕೊಳಕ್ ಬೇಜಾರು ನನಗೆ.
ಇವತ್ತು ಸಾಯಂಕಾಲವರೆಗೂ ಟೈಮ್ ಕೊಟ್ಟಿದ್ಯಾ ನನಗೆ, ಮಧ್ಯಾಹ್ನ ರೆಡಿ ಮಾಡ್ಕೊಂಬತ್ತಿಲ್ಲ ಮಧ್ಯಾಹ್ನ ರೆಡಿ ಮಾಡ್ಕೊಂಬತ್ತಿಲ್ಲ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಅದು ರೆಡಿ ಏನು ಹಂಗ ಹೋಗ್ಬಿಡುತ್ತೆ. ಸ್ವಲ್ಪ ಕ್ಲಿಪ್ ಹಾಕೊಡು, ಸ್ವಲ್ಪ ಜಾಗ ಬಿಡು, ಹಿಡ್ಕೊ. ಹಾರ್ಡ್ ವರ್ಕರ್ಸ್ ಗಾಯ್ಸ್.
ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು,
ಕೊಡ್ಬೇಕು ಕೊಡ್ಬೇಕು.
ಕೆಚ್ಚದೆ ಇರಬೇಕೆಂದೆಂದು.
ಮತ್ತೆ ಇನ್ನೂ ಅದ ಮ್ಯಾಟ್ರ ಏನಮ್ಮ ಇದು? ಹೌದು,
ಏನು
ಫೋನ್ ಹಿಂದ್ಗಡೆ ಹಾಕೊಂಡಿದ್ಯಲ್ಲ,
ಎಲ್ಲ ಹಾಕೊಂಡಿದ್ದೀನಿ
ಫೋನ್ ತೋರ್ಸು. ಹಾ, ಏನದು?
ನಂಬರ್
ಏನಕ್ಕೆ ನಂಬರ್ ಅದು?
ದೇವ್ರದ್ದು.
ಸರಿ ಸರಿ, ಹುಷಾರ್, ಬೈ. ಓಕೆ ಬೈ. ಹಂಗೆ ನಗಡು.
ಗೈಸ್, ಕಾಲೇಜಿಗೆ ಹೋಗ್ತಾ ಇದ್ದೆ, ಆಟೋ ಹಿಂದ್ಗಡೆ ನೋಡ್ಬೇಕು, ಉಪೇಂದ್ರ ಫಿಲಮ್ ಒಂದು ಸೀನ್ ಹಾಕ್ಬಿಟ್ಟಿದ್ದಾರೆ, ಫ್ಯಾನ್ ಇರ್ಬೇಕು. ಆ ರೀಸೆಂಟ್ ಆಗಿ ತೆಲುಗು ಫಿಲಮ್ ಅಲ್ಲಿ ಆಂಧ್ರ ಕಿಂಗ್ ಅಂತ ಒಂದಿದೆ, ಅದ್ರಲ್ಲಿ ಕೂಡ ಉಪ್ಪಿ ಬಾಸ್ ಅವ್ರದ್ದು ಪೋಸ್ಟರ್ ಹಾಕ್ಬಿಟ್ಟಿದ್ರು. ನಿಮ್ಮಲ್ಲಿ ಯಾರು ಉಪ್ಪಿ ಫ್ಯಾನ್ಸ್ ಇದ್ರೆ ಜೈ ಉಪ್ಪಿ ಬಾಸ್ ಅಂತ ಹಾಕ್ಬಿಡಿ, ಇಲ್ಲ ಏನ್ ಬೇಕೋ ಅದನ್ನ ಕಮೆಂಟ್ ಹಾಕ್ಬಿಡಿ ಪ್ಲೀಸ್.
ಏನಂತ್ಯ? ಫಿಕ್ಸು ಆಲ್ರೆಡಿ ಸೌಂಡ್ ಬರ್ತಾ ಇದೆ ಡೀಟೇಲ್ಸ್ ಅಲ್ಲಿ.
ಹಲೋ ಗಾಯ್ಸ್, ಕಾಲೇಜಿಗೆ ಬಂದೆ,
ಹಾಯ್ ಗಾಯ್ಸ್, ಇವತ್ತು ಓರಿಯನ್ ಮಾಲ್ ಬಂದೆ.
ಏನ್ ಗೊತ್ತಾ, ಹೇರ್ ಸ್ಟೈಲೇ ಹಾಳಾಗೋಯ್ತು.
ರೆಸ್ಪೆಕ್ಟೇ ಇಲ್ಲ, ಅನ್ರೆಸ್ಪೆಕ್ಟು.
ಒಂದೊಂದು ಎಸ್ ಸತಿದಲ್ಲೇ ಬರ್ಸ್ಕೊಂಡು ನೆಟ್ಟಿಗಿಲ್ಲ ಗೈಸ್ ಇದು. ಹಾ, ಕಣ್ಗೊಂದು ಲಿಫ್ಟ್ ಬಂದೈತೆ, ಕಾಣಿಸ್ತೈತೆ. ಓಪನ್ ಆದ್ರೆ ಅದರಲ್ಲೇ ಹೋಗ್ಬೋದು. ಹಾಂ, ಓಪನ್ ಆಯ್ತು ಗೈಸ್. ಜಸ್ಟ್ ಇವಾಗ ಏನಾಯ್ತು ಅಂದರೆ, ಫಸ್ಟ್ ಅವರ್ ಕ್ಲಾಸ್ಗೆ ಏನೋ ಬರೆಯೋಕೆ ಹೇಳಿದ್ರು. ಅವನು ಪಾಪ ಇವನು ಬುದ್ಧಿವಂತ, ಕಷ್ಟಪಟ್ಟು ಮೂರು ಪೇಜ್ ಅಲ್ಲ ಎರಡೂವರೆ ಪೇಜ್ ಬರ್ದ.
ಏ ಮೂರು ಮೂರುವರೆ ಅಂತ ನನಗೆ ತೋರಿಸಿದ್ರೆ ಅವನ್ ಎರಡೂವರೆ.
ಏ ಈ ಮೂರಲ್ಲ ಮಚ್ಚ, ಎರಡೂವರೆ ಮಚ್ಚ, ಎರಡೂವರೆ ತಾನೇ ಬರ್ದಿದ್ದೀನಿ, ಮೂರು ಪೇಜ್ ಬರದ್ನ, ಎರಡರ ಎರಡೂವರೆನೆ ಎರಡೂವರೆ.
ಎರಡರೇ
ಇವನು ಎರಡೂವರೆ ಪೇಜ್ ಬರ್ದ್ಬಿಟ್ಟು ತೋರಿಸ್ಬಿಟ್ಟು ಅಟೆಂಡೆನ್ಸ್ ತಗೋಬಿಟ್ಟ. ಏ ನೀನು ಸುಮ್ಮನೆ ಇರೋ ಮಚ್ಚ, ಇವನು ಎರಡು ಕಾಲ್ ಪೇಜ್ ಬರ್ದ ಮಚ್ಚ, ಅಟೆಂಡೆನ್ಸ್ ಕೊಟ್ಟಿಲ್ಲ ಮಚ್ಚ ಇವನಿಗೆ.
Justice for Abel, justice for
ಅದಕ್ಕೆ ನಾನು ಬರೀಕೆ ಹೋಗಿಲ್ಲ ಬಂದ್ಬಿಟ್ಟೆ, ಬರೀಕೆ ಹೋಗಿಲ್ಲ ಬಂದ್ಬಿಟ್ಟೆ.
A few moments later.
ಪಾಪ ನಮ್ಮ ಏಬಲ್ಗೆ ಅಟೆಂಡೆನ್ಸ್ ಸಿಕ್ಕಿಲ್ಲ ಅಂತ ಇಲ್ಗೂ ಬರಲ್ಲ ಅಂತ ಕುತ್ಕೊಂಡ್ಬಿಟ್ಟಿದ್ದ.
justice for Abel whatsoever happen.
ಇದು ಅಟೆಂಡೆನ್ಸ್ ಹೋಗ್ಬಿಡುತ್ತೆ ಅಂತ ನಾವಿಬ್ರು ಸ್ವಲ್ಪ ಕನ್ವಿನ್ಸ್ ಮಾಡಿ, ಮೇಜಾರಿಟಿ ಇವ್ನು ಕನ್ವಿನ್ಸ್ ಮಾಡಿ ಎತ್ತಕೊಂಡು ಬಂದ್ಬಿಟ್ಟ. ಮಚ್ಚ ಇಲ್ಲ ನೋಡ, ಯಾವ ಯಾವ ಇಲ್ಲೇನು ನಡೀತೈತೆ ಅಂದರೆ, ಬೆಳಗ್ಗೆ ಹೇಳಿದ್ನಲ್ಲ ಅಮ್ಮಂಗೆ,
ನೋಡ
അങ്ങയുടെ ഗ്യാപ്പിനകത്ത് ഞാൻ മൂട്ടി കുത്തി കയറ്റും. കുറെ ഗ്യാപ്പ്, ഫുള്ള് ഗ്യാപ്പ്.
ಏನೋ ಹೇಳ್ತಾರೆ ಈಗ ಅಮ್ಮಂಗೆ ಬೆಳಗ್ಗೆ ಹೇಳಿದ್ನಲ್ಲ, ನೇಪಾಳಿಂದ ಒಬ್ಬರು supreme court judge, former judge ಬಂದ ಆ ಕಡೆ ಸೀಟಿಂಗ್ ಮಾಡ್ತಾರೆ, ಒಂದು ಅಡ್ವೈಸ್ಗಳು ಕೊಡ್ತಾರೆ, ಕೇಳಿಸ್ಕೋಬೇಕು. ಏನಾಯ್ತೋ ಗೊತ್ತಿಲ್ಲ ಗೈಸ್, ಇನ್ಸ್ಟೆಂಟಾಗಿ ಇವ್ನ ಮೂಡೇ ಚೇಂಜ್ ಆಗೋಯ್ತು.
ಯಾರೋ ಯಾರ್ಯಾರೋ ಬಂದಾಗೆಲ್ಲ ಯಾರೋ ಬಂದಾಗ ತೇಜಸ್ ಏಬಲ್ is gloomy.
എടാ പട്ടി, ആ തള്ളക്ക്, എടാ പട്ടി, ആ തള്ളക്ക് രണ്ടും എല്ലാ ഭാഷയും അറിയാം.
ತಳ್ಳಕ್ಕೆ ಹೇಳು, ತಳ್ಳಕ್ಕೆ ಹೇಳೇನಾ ಏನಿಲ್ಲ ಬಿಡಿ, ಸೀಕ್ರೆಟ್.
തള്ളക്കല്ല ഏത് സാധനം.
ನನ್ನ ಫ್ರೆಂಡ್ ಮುಖದಲ್ಲಿ ಇಷ್ಟು ದಿನ ಆದ್ಮೇಲೆ ಇವತ್ತೇ ಗೈಸ್ ಶೈ ಕಾಣಿಸ್ತಾ ಇರೋದು. ಮಚ ಯಾಕೆ ಮಚ ಶೈ? ಏ ಬೇಡ ಮಚ, ಏ ಬೇಡ ಮಚ, ಹತ್ಕೊಂಡ್ಬಿಡ್ತಾನ ಮೇಲೆ ಮಚ. Able Able why so shy Able?
ಒಂಥರ ಟೆನ್ಷನ್ನೇ.
ಗೈಸ್, ನಾನು ಇಷ್ಟೊತ್ತವರೆಗೂ ಗೆಸ್ಟು ಫಿಸಿಕಲ್ ಆಗಿ ಬರ್ತಾರೆ, ನಮ್ಮದೇ ಇಲ್ಲಿ ಕೂತ್ಕೊಂತಾರೆ ಅಂತ ಅನ್ಕೊಂಡಿದ್ದೆ. ಇಲ್ಲಿ ನೋಡಿದ್ರೆ ನಂಗೆ ಯಾಕೋ ಹಂಗೆ ಕಾಣಿಸ್ತಿಲ್ಲ. ಅಲ್ಲಿ ನೋಡಿ, ಝೂಮ್ ಝೂಮ್ ಹಾಕ್ದಂಗೆ ಅವ್ರ ಈ ಕಡೆ. ಸೊ ನಮ್ಗೆ ಎಷ್ಟು ಆನ್ಲೈನಲ್ಲಿ ವಿಸಿಟ್ ಮಾಡ್ತಾರೆ ನಮ್ಮನ್ನು, ಅವರು ಆನ್ಲೈನಲ್ಲಿ ಕೂತ್ಕೊಂಡು ನಾವೆಲ್ಲ ಕೂತಿರೋ ಇಷ್ಟು ಜನಸಂಖ್ಯೆನ ನೋಡ್ತಾರೇನೋ. ಜಾಸ್ತಿ ಮಾತಾಡ್ತಾ ಇದೀಯ ನೀನು? ಮಾತಾಡ ಇವಾಗ. ಏನ ತಿರ್ಗಿಸ್ಬೇಕೇನ ಕ್ಯಾಮ್ರಾ? ಹಾಂ, ಜಸ್ಟು ಒಂದು ಸ್ವಾಪ್ ಅಷ್ಟೇ, ನಿನ್ನ ಲೈಫೇ ಎಂಡ್ ಆಗ್ಬಿಡುತ್ತೆ.
ನನ್ನ ಕೈಗೆ ಒಂದು ವಿಡಿಯೋ ತೋರಿಸ್ಲಾ? ಇದಕ್ಕೆ ಅದೇ ಒಂದು ಆ್ಯಡ್ ಮಾಡಲಾ? ಈಗ ಹೇಳು.
ಅದೇ ವಿಡಿಯೋ
ಹಾಂ, ಒಂದು ನಿಮಿಷ ಈಗ ತೋರಿಸ್ತೀನಿ.
ತೋರಿಸ್ತಾನೆ ತೋರಿಸ್ತಾನೆ, ನೋಡಿದ ಮೇಲೆ ಗೊತ್ತಾಗತ್ತೆ.
ಇಲ್ಲ, അത് കാണിച്ചു കൊടുക്കാം. എനിക്ക് പറഞ്ഞെടുത്തില്ലേ രണ്ട് തമ്മിലുള്ള മാച്ചിങ്സ്. അപ്പം ആൾക്കാർക്ക് എല്ലാവർക്കും മനസ്സിലാവും. ഇരുപത്തഞ്ച് ಒಂದು ನಿಮಿಷ ತೋರಿಸೇ ಬಿಡ್ತೀನಿ.
ತೋರ್ಸು ಮಚ್ಚ.
ತೋರಿಸ್ಲಾ?
ಇವ್ನು ಇವ್ನು ನಿಜ ಇವತ್ತು ಬಯಲಾಗ್ಬಿಡ್ಬೇಕು. ಏಯ್, ನಿನ್ ರಿಯಾಲಿಟಿ ಇವತ್ತು ಗೊತ್ತಾಗತ್ತೆ ಕಣ.
ಶಲೈ ಶಲೈ
ತೋರಿಸ್ಲೇನೋ ಇವನು ವಿಡಿಯೋ? ತೋರಿಸ್ಲೇನೋ ವಿಡಿಯೋ? ಅವ್ನು ರಿಯಾಕ್ಟ್ ಮಾಡ್ತಾ ಇಲ್ಲ ಅಂದ್ರೆ ಸೈಲೆನ್ಸ್ is an answer ಮಚ್ಚ.
ಔಟು ಔಟು
ಯಾರು ಎಲ್ಲರೂ ನಿಂತಿರೋದಕ್ಕೆ ಕಾರಣ ಒಂದೇ ಗೈಸ್, ಗೆಸ್ಟ್ ಬಂದಿದ್ರಂತೆ. ಎಲ್ ಟ್ಯೂಡ್ ಬರ್ಲಿ ಆಡಿಯನ್ಸ್ ಚಪ್ಪಾಳೆ. ಓಹೋ ಓಹೋ ಓಹೋ, ಕಾಣ ಸರ್ ನೋಡಿ ಈ ಕಡೆ
ಏನು ಬರ್ತದೆ ಬೇಡ.
ಅವರೇ ಅವರೇ ಅವರೇ.
Six and a half hours later.
Guys, ಕೊನೆಗೂ ಈ ಕಡೆ ಮೀಟಿಂಗ್ ಏನಿತ್ತು ಅವೆಲ್ಲ ಮುಗೀತು. ಇವಾಗ ಸೀನ್ ನೋಡಿ, ಆ ಕಡೆ ಟೈ ಚೆಕ್ ಮಾಡ್ತವ್ರೆ. ಟೈ ಇಲ್ಲ ಅಂದ್ರೆ I D ಕಾರ್ಡ್ನ ಕಿತ್ಕೊಂಡು ಕಳಿಸ್ತಾರೆ. ಲಕ್ಕಿಲಿ ನಾನು ತುಂಬ ಬುದ್ಧಿವಂತ ಆಗಿರೋದಕ್ಕೆ ಟೈ I D card ಎರಡು ಹಾಕೊಂಡು ಬಂದ್ಬಿಟ್ಟಿನಿ. ಪಾಪ ಅಲ್ಲಿ ಟೀಚರ್ ಕೈಯಲ್ಲಿ ನೋಡಬೇಕು ಎಷ್ಟು I D ಕಾರ್ಡ್ಗಳವ. ಹಾಂ, ಎಷ್ಟು I D ಕಾರ್ಡ್ಗಳವೆ, ಎಷ್ಟು I D ಕಾರ್ಡ್ಗಳು. I am safe. Tie ಆಯ್ತಾ? ಓ ನೈಸ್ ನೈಸ್ ನೈಸ್. ಏನೋ ಇವನ್ ಕತೆ, ಏನನ್ ಬಚ್ಚಿಕೋನೋ ಇವನು?
ಒಂದು ಸಾಕ್ಸಲ್ಲಿ ಬಚ್ಚಿಟ್ಟ ಒಂದ್ ಪೀಸು, ಇನ್ನೊಂದು ಪೀಸ್ ಬ್ಲೇಸರ್ ಒಳಗಡೆ.
ಓ I D card ಮಚ್ಚ. ಗೈಸ್, ಇವ್ನು ಗಡ್ಡ ಇಟ್ಕೊಂಡ್ರೆ ಸಿಗಾಕೊಂಡ್ಬಿಡ್ತಾನೆ ಅನ್ಬಿಟ್ಟು ಎಲ್ಲ ಎತ್ತಿಕೊಂಡ್ಬಿಟ್ಟವನೆ. ಈ ಥರ ತಲೆ ಓಡಿಸೋರು ನಮ್ಮ ಕಾಲೇಜಲ್ಲಿ ಬಿಟ್ರೆ ತುಂಬ ಕಾಲೇಜಲ್ಲಿ ಸಿಗಲ್ಲ. ಅದರಲ್ಲಿ ಇಂಥವನು ರೇರ್ ಪೀಸು. ನೋಡು, ಮುಖ ಬಿಟ್ರೆ ಮುಚ್ಕೊಂತವನೆ. ತಿರ್ಗಾ ಇಲ್ಲ.
ಏಯ್ ಮುಖ ತೋರ್ಸ.
ಏ ಪರವಾಗಿಲ್ಲ, ತೋರ್ಸಲೇ.
Abel Mathews Kariya twenty one B L W zero one roll number one.
One roll number one.
ಅವನ್ ಬಾಯಿಗೆ ನಾನು
ಏಯ್ ಮಚ್ಚ
No comments.
ಮಚ್ಚ, ನಿನಗೆ ವೆಯ್ಟ್ ಮಾಡ್ತಾ ಇದ್ದೆ ಮಚ್ಚ. ಈ ಕಡೆ ಮೀಲ್ಸಲ್ಲಿ ಸೌತ್ ಇದೆ, ನಾರ್ತ್ ಇದೆ. ಹೊಸ್ದಾಗಿ ಡೀಲಕ್ಸ್ ಅಂತ ಒಂದದೆ, ಅದನ್ನು ಟ್ರೈ ಮಾಡೋಣ ಅಂತಿದ್ದೀನಿ. ಬೇಡವಾ?
ಸೌತ್ ಇಂಡಿಯನ್ ಸಾಕಪ್ಪ, ನಾರ್ತ್ ಇಂಡಿಯನ್ ನಮಗೆ ಬೇಡ.
ನಾರ್ತ್ ಬೇಡ ನಿಂಗೆ, ಸೌತ್ ಸಾಕಾ?
ನನಗೆ ನಾರ್ತ್ ನನಗೆ ಸೌತ್ ಬೇಡ, ನೀನು ನಾ ಸೌತ್ ತಗೋ.
ನಾನು ಪ್ರತಿ ಸತಿ ಸೌತೆ ತಿಂತೀನಿ ಮಚ್ಚ. ಮಚ್ಚ ಒಂದು ಕೆಲಸ ಮಾಡೋಣ, ಒಂದು south
South Indians will take south.
ಮಚ್ಚ. ನಾವು ಹೆಂಗಿದ್ರು ಸೌತ್, ನಾವು ಇರೋದೇ ಸೌತಲ್ಲಿ ಮಚ್ಚ.
We are South Indians will take south, that's it.
ಏನ್ ಡೈಲಾಗ್ ಹೊಡಿತ್ಯಾ ಇವಾಗ ನೋಡು. ನೀನು ಸೌತ್ ತಗೋ, ನಾನು ಡೀಲಕ್ಸ್ ತಗೊಂತೀನಿ, ಶೇರ್ ಮಾಡ್ಕೊಂಬೋಣ.
ಬೇಕಾಗಿಲ್ಲ ನನಗೆ, ಡಿಲಕ್ಸ್ ಬೇಡಪ್ಪ.
ಡೀಲಕ್ಸ್ ತಿಂದಿದ್ಯಾ ಹೋಗ್ಲಿ?
ಹಾಂ ತಿಂದಿದ್ದೀನಿ.
ತಿಂದಿದ್ಯಾ? ಏ ನಿನ್ನ
ಹಾಂ ಅದಕ್ಕೆ ಹೇಳ್ತಿರೋದು, ಅದರಲ್ಲಿ ಏನೇನೋ ನಾರ್ತ್ ಇಂಡಿಯನ್ ಏನೇನು ಹಾಕ್ಕೊಡ್ತಾರಪ್ಪ, ನಮ್ಗೆ ಸರಿ ಹೋಗಲ್ಲ. It will be waste simply.
ಸರೋಗಲ್ವಾ? Taste ನೋಡ್ಬೇಕು ಮಚ್ಚ ಎಲ್ಲದನ್ನು.
ಬೇಕಾಗಿಲ್ಲ.
ಸರಿ, ನೀನು ಡೀಲಕ್ಸ್ ತಿಂದಿ, ನಾನು ಡೀಲಕ್ಸ್ ತಿಂದಿಲ್ಲ. ಒಂದು ಡೀಲಕ್ಸ್ ಹೇಳ್ತೀನಿ, ಒಂದು ಸೌತ್ ಹೇಳ್ತೀನಿ, ಶೇರ್ ಮಾಡ್ಕೊಳ್ಳೋಣ.
ಹಾಂ ಸರಿ ಆಯಿತು.
ಓಕೆ.
ಬೇಡ ನಿನಗೆ, ಬೇಡ ನಿನಗೆ, ಬೇಡ ನಿನಗೆ ಡಿಲಕ್ಸ್ ಬೇಡ.
ಯಾಕೋ?
ತಗೊಂಡ್ರೆ ಇಬ್ಬರು ಈಕ್ವಲ್ ಆಗಿ ತಗೋಬೇಕು. ಗೊತ್ತು ನೀನು ಇದಕ್ಕೆ ಏನು ಕ್ಯಾಪ್ಷನ್ ಹಾಕ್ತೀಯ.
ಕೊನೆಗೂ ಗೈಸ್, ಕೊನೆಗೂ ಆ ಡೀಲಕ್ಸ್ನ ತಗೊಳಕ್ಕೆ ಬಿಟ್ಟಿಲ್ಲ. ಇಬ್ರಿಗೂ ಸೌತ್ ಮೀಲ್ಸ್ ಹೇಳ್ಬಿಟ್ಟ.
ಡೆಫಿನೆಟ್ಲಿ.
ಡೆಫಿನೆಟ್ಲಿ.
ನೀನ್ ನೋಡ್ರ ಅಯ್ಯೋ ಪಾಪ ಅನ್ನಿಸ್ತಿದೆ.
ಹಲೋ,
Where are you?
ನಾನಿಲ್ಲ ರೋಡಲ್ಲಿ ಇದ್ದೀನಿ.
ರೋಡ್ ರೋಡಲ್ಲೇ
ಅಂದರೆ ಇದು ಇದು ರಾಮಮೂರ್ತಿ ನಗರಲ್ಲೇ ಇದ್ದೀನಿ.
ಏ ಸಂಜೆ, ನಾನು ನಿನ್ನ ನೋಡ್ತಾ ಇನ್ ಕಣೆ. ನೀನ್ ಕಾಣಿಸ್ತಾ ಇದ್ಯಾ ಕಣ್ಗೆ? ಬಂದೇ ಇರು, ಬಂದೇ ಇರು, ಅಲ್ಗೆ ಬಂದೇ ಇರೋ. ಕಾಣಿಸ್ತಾ ಇದೆಯಾ? ಇಲ್ಲೇ ಇದೆಯಾ ನೀನು? ಕಾಣಿಸ್ತಾ ಇದೆಯಾ ಕಣೆ? ಇಲ್ಲೇ ಕಾಣಿಸ್ತಾ ಇದೆಯಾ ನೀನು? ಅದು ರಾಮನಗರ ಎಲ್ಲಿದ್ಯಾ ನೀನು? ಹೌದು, ಕಟ್ಟೆ ಮಾಡ್ತಾ ಇಲ್ಲ ಎಲ್ಲ ಇದ್ದಾಳೆ ಗೈಸ್. ಪಾಪ ಸಂಜೆ ಇವತ್ತು ಪಾರ್ಲರ್ಗೆ ಹೋಗ್ಬೇಕಾಗಿತ್ತು. ಅಕಸ್ಮಾತ್ ಸಿಗ್ಬೇಕು ಅಂತ ಹೇಳಿ ಸಿಗ್ತಾಳಲ್ಲ, ಸಿಗ್ಬೇಕು ಅಂತ ಹೇಳಿ ಸಿಗ್ತಾಳಲ್ಲ, ಸರ್ಚ್ ಮಾಡಿ. ಕಾಣಿಸ್ಬಿಟ್ಲು, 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 ಕಾಣಿಸ್ಬಿಟ್ಲು. ಓ ಓ ಸಂಜಾ, ಹುಡುಕ್ಬಿಟ್ಟೆ ನೋಡಿ ನಿನ್ನ. ಅದು ಎಷ್ಟೇ ಧೈರ್ಯ ನೀವು. ನನ್ನ ಫೋನ್ನ ಇವಳಿಂದಾನೇ ಬೀಳ್ಸಿದ್ದು, ಸಾರಿ, ನನ್ನ ಫೋನ್ ಇವಳಿಂದಾನೇ ಬಿದ್ದೋಗಿದ್ದು.
ತೇಜಸ್ ಅವರೇ, how can you do vlog without my permission?
ಹೇಳ್ Sandhya. Permission, ನೀನ್ ಪರ್ಮಿಷನ್ ಕೇಳಿ ವ್ಲಾಗ್ ಮಾಡ್ಬೇಕಾ?
Yeah yeah
ನೀನ್ ಇಷ್ಟೊತ್ತು ನನ್ನ ಪರ್ಮಿಷನ್ ಕೇಳ ವಿಡಿಯೋ ಮಾಡ್ತಾ ಇದ್ದೆ. ಹಾ, how dare you give such a statement that is not that is not.
Teja, ನಾನು ನಾನು ಓಡಿಸ್ತೀನಿ ಗಾಡಿ, ನಾನು ಓಡಿಸ್ತೀನಿ ಗಾಡಿ.
ಅಮ್ಮ ನೀನ್ ಬೇಡ, ನೀನ್ ವ್ಲಾಗ್ ತಾನೆ, ವ್ಲಾಗ್ ಮಾಡಲ್ಲ ಬಿಡು. ನಾನು ನನ್ನ ಮುಖನೇ ಮಾಡ್ಕೊಂತೀನಿ, ನನ್ನ ಮುಖನೇ ಮಾಡ್ಕೊಂತೀನಿ. ಸೊ ಇವಾಗ ನಾವಿಬ್ರು ಸೇರ್ಕೊಂಡು ಒಂದು ಕೆಲಸ ಮಾಡೋಣ.
ವ್ಲಾಗ್ ವ್ಲಾಗ್ ಮಾಡೋದು ಹಿಂಗೆ, ಪ್ರಾಪರ್ ಹಿಂಗಲ್ಲ.
ಏ ಹಿಂಗೆ ಮಾಡ್ಬೇಕೆ? ನಾನು ಸುಮ್ಮನೆ ಕೇಳಿಸ್ಕೊ, ಇವಾಗ ಏನೋ ಹೇಳಕ್ ಬಂದೆ.
ವ್ಲಾಗ್ ಮಾಡಕ್ ಬರ್ತಿರೋನು ವ್ಲಾಗ್ ಮಾಡದ್ನಂತೆ.
ನಾನೇನೋ ಹೇಳಕ್ ಬಂದಾಗ ಮೊದಲು ಕೇಳಿಸ್ಕೊ.
ಹಂಗೆಲ್ಲ ಮಾಡ್ಬಾರ್ದು ತೇಜ, ಯಾಕೆ ಹಿಂಗ್ ಆಡ್ತೀಯ ನೀನು?
ನಾನೇನೋ ಹೇಳಕ್ ಬಂದಾಗ ಕೇಳಿಸ್ಕೊ.
ತೇಜ ಯಾಕೆ ತೇಜ
ಕೇಳಿಸ್ಕೊಂತ ಇದೆಯಾ ಇಲ್ಲ? ಏ ನಾನು ಬರಲ್ಲ ಅವಾಗ, ವಿಡಿಯೋ ಬರಲ್ಲ ಅವಾಗ, ನಾನು ನಮ್ಮ ಮನೆಗೆ ಹೋಗ್ತೀನಿ ನಾನು. ಏ ತಡಿಯಲ್ಲೇ, ಈಗ ಎಲ್ಲಿಗೆ ಬರ್ತೀಯ? ಫಸ್ಟ್ ಪ್ಲಾನ್ ಕೇಳಿಸ್ಕೊಳ್ಳಿ.
ಗೈಸ್, ನನ್ಗೆ ತೇಜ ಅದು ಇದು ಇಷ್ಟ ಆಯ್ತು. ತೇಜ ಅದು ಗೈಸ್, ತೇಜ
ಏ ಏ ಕಿತ್ತೋಗುತ್ತೆ ಅಲ್ಲೇ
ಸೊ ಇದನ್ನ ನಾನು ದೇರ್ತಾ ಇದ್ದೀನಿ
ದೇರ್ತವಲ್ಲ. ಏ ಸಾವಿರದ ಎಂಟ್ನೂರು ರೂಪಾಯಿ ಕಣೆ ಇದಿಲ್ಲ.
ತೇಜ. ನನ್ ನನ್ಗಿಂತ ಸರಿ, ನಾನು ಗಾಡಿ ಓಡಿಸ್ತೀನಿ ತೇಜ.
ಅಯ್ಯಡಿ ಬರ ಇಲ್ಲ.
ತೇಜ ಗಾಡಿ ಓಡಿಸ್ತೀನಿ ಇಟ್ಲಿ ಅಲ್ಲ, ನಾನು ಗಾಡಿ ಓಡಿಸ್ತೀನಿ.
ಇವಾಗ ನಾನು ಕತೆ ಕೇಳಿಸ್ಕೊ. ಹಾ, ನಿನ್ ಗಾಡಿ ಓಡಿಸು,
ಇಳಿ ಇಳಿ,
ಈ ಗಾಡಿಯನ್ನ ನಿನ್ ಗಾಡಿ ನೀನ್ ಓಡಿಸ್ಕೊ, ನಿನ್ ಗಾಡಿ ನೀನ್ ಓಡಿಸ್ಕೊ. ಫಸ್ಟ್ ಕತೆ ಕೇಳು. ಇವಾಗ ನಾವು ನಿಲ್ಸಿರೋದು ಯಾವ್ದೋ ರಿಲಯನ್ಸ್ ಡಿಜಿಟಲ್ ಮಾಲ್ ಪಕ್ಕದಲ್ಲಿ. ನಾವು ಸುಮ್ಮನೆ ಹಿಂಗ್ ನಿಲ್ಸ್ಬಿಟ್ಟು ಹೋದ್ರೆ ಅವರು ಬೈಕ್ ಅಂತಾರೆ.
ನಡಿ ಹೋಗೋಣ.
ನಾವು ಫಸ್ಟ್ ಅವ್ರ ಕಸ್ಟಮರ್ ಹೋಗೋಣ, ಅಲ್ಲ ಅವ್ರು ಏನ್ ಬೇಕು ನೋಡು, ಎಲ್ಲ ನೋಡ್ಬಿಟ್ಟು.
ಏ ಏ ಹೋಗಲ್ಲ, ಅಲ್ಲಿ ಹೋಗ್ಬಿಟ್ಟು ಏನ್ ಮಾಡ್ತೀಯ? ಕಾಸು ಐತೆ ನಿನ್ನ ಹತ್ರ?
ಏ ಐತಲೇ, ಏ ಐತಲೇ ನಿನ್ನ ಅಜ್ಜಿ, ನನ್ನ ಅಕೌಂಟ್ ಬ್ಯಾಲೆನ್ಸ್ ಮಾಡ್ರೆ ಸ್ಟಾಕೆ ಆಗೋಗ್ತೀಯ ನೀನು.
ಏ ಬಿಕಾರಿ, ಏ ಬಿಕಾರಿ, ಓ ಒಂದ್ ರೂಪಾಯಿ ಇರುತ್ತೆ, ಇದೇನು ಶಾಕ್ ಆಗ್ತೀರಾ?
ಹೇಳ್ತಾ ಇಲ್ವಾ, ಸ್ಟಾಕೆ ಆಗೋಗ್ತೀಯ. ಎಷ್ಟಿರ್ಬೋದು ಅಂತ ಕಮೆಂಟ್ ಹಾಕಿ ಗೈಸ್.
ಗೈಸ್, ಟುಡೇ ನಾನು ತೇಜನ ಫುಲ್ ಶಾಪಿಂಗ್ ಕರ್ಕೊಂಡು ಹೋಗ್ತವನೆ. And Teja, you are so cute.
ಅಯ್ಯ ಉಗುರು ಕಟ್ ಮಾಡ್ಕೊಳ್ಳ ಫಸ್ಟು.
ಆಯ್ತು ಬಿಡು.
ನನ್ನ ಗಾಡೀಲಿ ಬರ್ತೀಯ ಅಂದ್ರೆ condition number one, helmet ಹಾಕೋದು, ಹೆಲ್ಮೆಟ್ ಹಾಕೋದು, ಹೆಲ್ಮೆಟ್ ಹಾಕೋಬೇಕು, ಹೆಲ್ಮೆಟ್.
Number one.
ಹಿಂದ್ಗಡೆ ಹೆಲ್ಮೆಟ್ ಐತೆ, ತೆಗೆದು ಹಾಕೋ.
ಅಂದ್ರೆ ಆಗಲ್ಲ, ಹಾಕೋ. ಏನಂದ್ರು ಆಗಲ್ಲ, ಹೆಲ್ಮೆಟ್ ಹಾಕೋಬೇಕಂದ್ರೆ ಹಾಕೋಬೇಕಷ್ಟೇ. ಇವಾಗ ಮುಂದೆ ಹೋಗ್ಬೇಕಾ ಬೇಡವಾ? ಗಾಡಿ ಗಾಡಿ ಮುಂದೆ ಹೋಗ್ಬೇಕಾ ಬೇಡವಾ?
ಯಾಕೆ ತೇಜ ರೋಡಲ್ಲಿ ಕಿರ್ಚ್ತಾ ಇದೆಯಾ? ನನಗೆ ಗೊತ್ತು ನೀನ್ ದೊಡ್ಡ.
ಏನಿಲ್ಲ ಗೈಸ್, ನಾನು ನಾರ್ಮಲಾಗೆ ಮಾತಾಡ್ತಾ ಇರ್ತೀನಿ. ಯಾವಾಗ matter
Guys, he is making me uncomfortable, uncomfortable.
Helmet ಹಾಕೋ ಅನ್ನೋದು uncomfortable.
It's not about that you are screaming at me.
ಈಗ ಅಕಸ್ಮಾತ್ ಅಕಸ್ಮಾತ್ ಹಿಂಗೆ ಹೋದೆ ಅನ್ಕೋ, ಯಾವುದೋ ಬಸ್ ಬಂದು ಗುದ್ಬಿಡ್ತು, ನಾನು ಸೇಫ್ ಹೆಲ್ಮೆಟ್ ಹಾಕ ಟಬಾರ ತಲೆ ಹೊಡ್ಕೊಂಡಾಗ ಹೆಲ್ಮೆಟ್ ತಗೊಳುತ್ತೆ. ನೀನು ಟಾರ್ ರೋಡ್ ಕಣೆ, ತಲೆ ಓಪನ್ ಆಗ್ಬಿಡುತ್ತೆ
Teja, ಅದು ಹೆಂಗೆ, how do you expect ನಾನು ಸತ್, ಲೈಕ್ ನಾನು ಸತ್ರೆ ನೀನು ಬದುಕೋದು? ಓ ಮೈ ಗಾಡ್ ತೇಜ, ನಮ್ಮ ಅಪ್ಪ ನಿನ್ನನ್ನು ಬದುಕಿಸುತ್ತಾ Teja? Do you even think of it? You ಏ ತೇಜ, ನನ್ಗೆ ಗೊತ್ತು ನನಗೆ ಬಾಯ್ ಫ್ರೆಂಡ್ ಇಲ್ಲ ಅಂತ.
ಅಲ್ವಾ?
ಅರೆ ಬಾಯ್ ಫ್ರೆಂಡ್ ಅಲ್ಲ, ಬಾಯ್ ಫ್ರೆಂಡ್ಸ್ಗೆಲ್ಲ ಆ್ಯಡ್ ಮಾಡಿದ್ರು ಬರೋದೇ ನಮ್ಮಪ್ಪ, ಬರೋದೇ ನಮ್ಮಪ್ಪ.
ಹ್ಮ್
ನೆಟ್ಟಿಗಿರೋ ಹೆಲ್ಮೆಟ್ ತರಕ್ಕಾಗಲ್ಲ, ನೆಟ್ಟಿಗಿರೋ ಹೆಲ್ಮೆಟ್ ಈಸ್ಕೊಳಕ್ಕಾಗಲ್ಲ, ಜಾಸ್ತಿ ಮಾತಾಡ್ತಾನೆ ಇವ್.
ನಿಂಗೆ ಅಷ್ಟಿದ್ರೆ ಇವತ್ತು ಹೆಲ್ಮೆಟ್ ರೆಡಿ ಮಾಡಿಸ್ಬಿಡು ನೋಡೋಣ.
ಅಲ್ಲಲ್ಲಲ್ಲಲ್ಲಲ್ಲಲ್ಲ.
ಇವತ್ತು ಹೆಲ್ಮೆಟ್ ರೆಡಿ ಮಾಡಿಸ್ಬಿಡಿ ನೋಡೋಣ.
ಬೇಡ ತೇಜ, ನಾನು ಹಿಂಗೆ ಹಾಕೊಂತೀನಲ್ಲ.
ಪುಕ್ಸಟ್ಟೆ ಐವತ್ತು ರೂಪಾಯಿ ಕೊಟ್ಟು ಹೆಲ್ಮೆಟ್ ರೆಡಿ ಮಾಡ್ಕೊಳಕ್ಕಾಗಲ್ಲ ನಿಂಗೆ, ಮಾತಾಡ್ತೀಯಾ?
ಅದೇನು ಗೊತ್ತಾ ತೇಜ ಏನು ಹೇಳ್ತಾನೋ ಅದಕ್ಕೋಸ್ಕರ ಎಲ್ಲ ನಾನು ಇನ್ವೆಸ್ಟಿಂಗ್ ಆಫ್ my time ಮಾಡೋದು is very difficult. It's not about time also Teja, sorry ನಾನು ಏನು ಹೇಳ್ತೆ.
ಏನು ಹೇಳ್ತಾ ಇದೆಯಾ Sandhya ನೀನು? ನೀನು ಏನೇ ಹೇಳಕ್ ಹೋದ್ರು ಥಿಯರಿ ಥರ ಹೇಳ್ತೀಯಲ್ಲಿ, ಫಿಲಾಸಫಿ ಥರ ಹೇಳ್ತೀಯಲ್ಲಿ, ಮಾತಾಡಿ.
ಗೈಸ್ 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 ಅದೇನು ಗೊತ್ತಾ, ಅದು ಯಾರೋ ನೋಡ್ತಿದ್ರು, ನಾನು ಏನೋ ಹೇಳ್ಬೇಕು ಅನ್ಕೊಂಡೆ, ಆದ್ರೆ ಬಾಯಲ್ಲೇನೋ ಬಂತು, ಮೈಂಡಲ್ಲೇನೋ ಇತ್ತು.
ಹಂಗಾದ್ರೆ ಪಕ್ಕ ನೀನು ವ್ಲಾಗರ್ ಆಗಿಲ್ಲ ಹೋಗು. ವ್ಲಾಗರ್ಗೆ ನಾಚಿಕೆನೆ ಬಿಟ್ಟು ಸೈಡ್ಗೆ ಇಟ್ಬಿಡ್ಬೇಕು. ನಾಚಿಕೆ ನಾಚಿಕೆ. ನಾನು ವ್ಲಾಗರ್ ಆಗಿಲ್ಲಮ್ಮ, ಪರ್ಫೆಕ್ಟ್ ವ್ಲಾಗರ್ ಆಗಿಲ್ಲ ಇನ್ನು, ಆಯ್ತಾ? ನನಗೂ ಸ್ವಲ್ಪ ನಾಚಿಕೆ ಆಗಿದೆ.
ನಡಿಯಕ್ ಹೋಗೋಣ ಸರಿ.
Okay, let's go let's go.
Guys, ನಾನು ಪ್ರಕೃತಿ ಹಿಡಿತೀನಿ ಕೊಡ.
ಪ್ರಕೃತಿ ಯಾರ?
ನಾನ್ ನಾನ್
ನಗು ಬರ್ಲಿಲ್ವಾ?
ಅಯ್ಯೋ, ಪ್ರಕೃತಿ ಸ್ಟೇಜಿನ ಮಾಜಿ lover and I know that.
ನಿಂಗೇನ್ ಅಕ್ಕ ಆಗ್ಬೇಕಾ? ಅಕ್ಕ ಆಗ್ಬೇಕಾ ನಿಂಗೇನ್? ಅಕ್ಕ ಆಗ್ಬೇಕೇನೆ ಪ್ರಕೃತಿ? ಅಕ್ಕ ಆಗ್ಬೇಕಾ ನಿಂಗೆ?
ತೇಜ, ನಿನಗೆ ಹೆಂಡತಿ ಆದ್ರೆ ನನಗೆ ಏನಾಗ್ಬೇಕು ತೇಜ?
ಅಕ್ಕನೇ ಆಗ್ಬೇಕು, ಇನ್ನೇನ್ ಆಗ್ಬೇಕು? ಇಲ್ಲ ತಂಗಿನೂ ಆಗ್ಬೋದು, ತಂಗಿನೂ ಆಗ್ಬೋದು.
ಆದ್ರೂ ಪ್ರಕೃತಿ, ಆದ್ರೂ ಪ್ರಕೃತಿ ಹೋಗ I love you ಅಂದಿದ ತಕ್ಷಣ ನಿನ್ನ ಅನ್ಬಿಟ್ಟು ಬಿಟ್ಟೋಗಿದ್ದಾಯ್ತು ಗೈಸ್. ನೀವೆಲ್ಲ ಅಷ್ಟು ಯೋಚನೆ ಮಾಡ್ಬೇಡಿ. ಅಂಡ್ ತೇಜಾಗಿ ಈ ಜನ್ಮದಲ್ಲಿ ಹುಡುಗಿ ಸಿಗಲ್ಲ, ಹುಡುಗಿ ಸಿಕ್ಕಿದ್ರು ನಾನ್ ಬಿಡ ನಾನ್ ಬಿಡ.
ಓ ಓ ಇದ ಪ್ರಾಬ್ಲಮ್ಮು. ನಾನೇ ನನ್ನ ಜೀವನದಲ್ಲಿ ಜಾತಕ ನೆಟ್ಗಿಲ್ಲ ಅಂತ ಅನ್ಕೊಂಡಿದ್ದೆ. ಜಾತಕ ಅಲ್ಲ, ಜೊತೆಗಿರೋ ಶಕುನಿ ನೆಟ್ಗಿಲ್ಲ ಅಲ್ಲಿ.
ಅದ್ ಯಾವ ಪೊಲೀಸ್ ಇವ್ನಿಗೆ ಡಿ ಎಲ್ ಕೊಟ್ರು ಏನೋ ನೋಡ್ರಿ. ಅಮ್ಮ ನಾನ್ ಬದುಕ್ಬೇಕು
ಏ ಯಾವ್ದು ಸಂದಿರೋರಲ್ಲಿ ಸೇಫ್ ಆಗಿ ಕರ್ಕೊಂಡು ಹೋಗ್ತಾ ಇನ್ ಖುಷಿ ಪಡು. ಡಿ ಎಲ್ ಬಗ್ಗೆ ಮಾತಾಡ್ತಾರೆ.
ಗೈಸ್. ನನ್ ಡಿ ಎಲ್ ಇಲ್ಲ ಏನಿಲ್ಲ. ಫಸ್ಟ್ ನಾನು ಬಿದ್ದು ಎದ್ದು ಜೀವ ಹೋಗಿ ಜೀವ ಬಂದು ಮತ್ತೆ ಹೆಂಗೋ ಸರ್ವೈವ್ ಆಗ್ತಾ ಇದ್ದೀನಿ. ಅಂದ್ರೆ ನಾನು ಎಷ್ಟು ಬಿದ್ದು ಕೂಡ ನಾನು ಬದುಕಿದ್ದೀನಿ ಅಂದ್ರೆ ನನ್ನ ಜೀವನದಲ್ಲಿ ಇನ್ನೂ ಏನೋ ಮಾಡ್ಬೇಕು.
ಅಂತ ದೇವ್ರು ಇನ್ನು ಬದುಕ್ತಿದ್ದಾನೆ.
ನನ್ನ ನೋಡಿದ್ರೆ ನಿಮ್ಗೆ ಆ ಥರ ಅದು ಅನ್ನಿಸ್ತದ?
ಆದ್ರೆ ಈ ನನ್ ಮಗ ಇವಾಗ ಓದ್ಸಂಗ ಅವ್ನ.
ಏ ಹಂಗಲ್ಲ ಕಣೆ.
ದೇವ್ರಿಗೆ ನನ್ನ ಮೇಲೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ಅದಕ್ಕೆ ಒಂಚೂರು ಇನ್ನು ಸ್ವಲ್ಪ ಜಾಸ್ತಿ ದಿನ ಬದುಕು ಅಂತ ಬಿಟ್ಟಿರೋದು.
ಹಾ ಬಿಟ್ಟಾರ್ ಬಿಟ್ಟಾರ್, ಇನ್ನೂ ಬಿಟ್ರೆ ಇನ್ನು ಏನೇನಾಗುತ್ತೋ ಅಂತ ದೇವ್ರಿಗೆ ಗೊತ್ತಿಲ್ಲ, ಗೊತ್ತಾದ್ಮೇಲೆ ನೇಣು ತಗೊಂಡೋಗ್ಬಿಡ್ತಾರೆ.
ಹ್ಮ್ ಲೇ, ಅದೇನ್ ಗೊತ್ತಾ, ನಂಗೊಂದು ಆಸೆ.
ಏನ್ ತಗೋದು
ಅದು ತೇಜ ನಿನ್ ಕೈಲಿ ಏನಿಲ್ಲ ತೇಜ, ಆಮೇಲೆ ಹೇಳ್ತೀನಿ. ಅದೇನ್ ಗೊತ್ತಾ ತೇಜ, ನನಗೇನೋ ಹೇಳ್ಬೇಕಿತ್ತು ತೇಜ.
ನನ್ನ ಕೈಯಲ್ಲ. ನನಗೇನೋ ಹೇಳ್ಬೇಕಾ ನೀನು?
ಆ
ಎಷ್ಟು ವರ್ಷದಿಂದ ಹೇಳ್ತಾ ಇದೀಯಾ?
ತೇಜ, ನಾನು ನಿಂಗೇನೋ ಹೇಳ್ಬೇಕು ತೇಜ.
ನಿಜ ಹೇಳ್ತೀಯಾ?
ಆ
ನಾ ಹತ್ರ ಕಾಸು ಕೇಳಂಗಿದ್ರೆ ಕೇಳ್ಬೇಡ, ಗಿಫ್ಟ್ ಕೇಳಂಗಿದ್ರೆ ಕೇಳ್ಬೇಡ.
ಗೈಸ್, ನಾನು ಆಮೇಲೆ ಮಾಡ್ತೀನಿ, ಇಲ್ಲಿ ವಾಯ್ಸ್ ಕೇಳ್ತಾ ಇಲ್ಲ. I look so cute, you look like.
ಮಾತೇ ಇಲ್ಲ.
Guys, ಗಾಡಿ ಸ್ಟಾರ್ಟ್ ಮಾಡಕ್ ಬರಲ್ಲ, ಏನ್ ಹಿಂಗ್ ಆಡ್ತಾನೋ.
ಗಾಡಿ ಗೇರ್ ಅಲ್ಲದೆ ಗೇರ್ ಕಟ್ ಮಾಡ್ಬೇಕು.
ತೇಜ ತಿರ್ಗು ಹಿಂಗೆ ಸ್ಲೋ ಹಿಂಗ್ ತಿರ್ಗು. ಏ ಇಲ್ಲ ಇಲ್ಲ, ತಿರ್ಗಬೇಡ, ಈಗ ಮುಂದೆ ನೋಡ್ಕೊಂಡು ಓಡ್ಸೋ. ಗಾಡಿಗೆ ಯಾವ್ದಾದ್ರು ಗುದ್ಬಿಟ್ಟಿಯಾ? ನಾನೇನಿಲ್ಲ, ಇಲ್ದ್ಬಿಟ್ಟು ನೀನ್ ಯಾರು ಅಂತಾನೆ ಗೊತ್ತಿಲ್ಲ ಅಂದ್ಬಿಟ್ಟು ಹೋಗ್ಬಿಡ್ತೀನಿ.
ಅಲ್ಲಿ ನೋಡು, ಅಲ್ಲಿ ನೋಡು, ಶನಿ ಅಂದಲ್ಲ, ಅಲ್ಲಿ ನೋಡು, ಒಳ್ಳೆ ಮಾತಾಕೋರು ನೋಡು.
ಏನು ಕೆಟ್ಟವರಿಗೂ ಒಳ್ಳೇದೇ ಬಯಸ್ ಬಯಸೋಣ.
ಬಯಸೋಣ. ಹಾ, ನೀನು ಒಳ್ಳೇದೇ ಬಯಸ್ತೀಯ, ಕೆಟ್ಟು ಜಾಸ್ತಿ ಬಯಸ್ತೀಯ ಅಂತ.
ಏ ಇಲ್ಲ ತೇಜ, ಕೆಟ್ಟವ್ರು ಕೆಟ್ಟದಾಗ್ಬೇಕು ಗೈಸ್, ಅಷ್ಟೆಲ್ಲ ಒಳ್ಳೆಯವರಾಗಿರ್ಬಾರ್ದು ಜೀವನದಲ್ಲಿ. ಅವ್ರಿಗೂ ಒಳ್ಳೇದಾದ್ರೆ ಮತ್ತೆ ನಾವು ಒಳ್ಳೆಯವರಾಗಿದ್ದೇನ್ ಪ್ರಯೋಜನ? ಎಲ್ಲರಿಗೂ ಒಳ್ಳೇದು ಆಗಲ್ಲ ತೇಜ.
ನೀನು ಒಳ್ಳೆಯವಳಾಗಿದ್ಯಾ ಅಂತ ಪ್ರೂವ್ ಮಾಡ್ಕೊಳೋದಕ್ಕೆ ಒಳ್ಳೆಯವಳಾಗಿರಿ
ತೇಜ ಅದೇ ತೇಜ, ನಾನು ಒಳ್ಳೆಯವರಾಗಿದ್ರೆ ಪ್ರೂವ್ ಮಾಡ್ಕೊಳ್ಳೋದೇನಕ್ಕೆ?
ಬಿಡು. ಮತ್ತೆ ಮತ್ತೆ ಕೆಟ್ಟದ್ ಬಯಸ್ತೀಯ?
ನಾನಾರು ಕೆಟ್ಟದ್ ಬಯಸ್ತೀನಿ ಅಂದೆ.
ಕೆಟ್ಟವ್ರು ಕೂಡ ಒಳ್ಳೆಯವರಾಗಿದ್ರೆ ನೀನು ಒಳ್ಳೆಯವರು ಅಂತ ಗೊತ್ತಾಗೋದು
ಪಿಂಡ ಕೆಟ್ಟವ್ರು ಒಳ್ಳೆಯವರಾಗಿರಲ್ಲ, ಕೆಟ್ಟವ್ರು ಕೆಟ್ಟವ್ರು, ಒಳ್ಳೆಯವ್ರು ಒಳ್ಳೆಯವರು. ಬಟ್ ಅದನ್ನ ಐಡೆಂಟಿಫೈ ಮಾಡೋದು ತುಂಬಾ ಕಷ್ಟ.
ಕಷ್ಟ.
ನಿಂತರ
ಹಾ, ಮಾಡ್ಬಿಟ್ರೆ ನಷ್ಟ ಆಗುತ್ತಲ್ಲ ನಿಂಗೆ.
ಅದೇ ಕೆಟ್ಟ ಕೆಟ್ಟ ಬುದ್ಧಿ ಇದ್ರೂ ಒಳ್ಳೆಯವ್ರ ಥರ ಪ್ರಿಟೆಂಡ್ ಮಾಡೋದು. ಓ ತೇಜ ನಂಗೆ ಗೊತ್ತು.
ಲೇ, ಏನೋ ಹೇಳ್ತಾ ಇದ್ಯಾ? ಏನ್ ಮೆಸೇಜ್ ಇದ್ದಾವನಿ ಸಭ್ಯ ಸಮಾಜನಿಕ್ నువ్వు?
సభ్య సమాజానికి ఏం మెసేజ్ ఇస్తున్నట్టు?
ಏ ಇಸ್ತಾನಪ್ಪಿ,
ಗೈಸ್, ಏನೇನೋ ಹೇಳ್ತಾಳೆ, ಏನೇನೋ ಹೇಳಿದ್ರು ಕೂಡ ಏನ್ ನಂಬೇಕು ಅಷ್ಟನ್ನು ಮಾತ್ರ ನಂಬಿ ಗೈಸ್. ಯಾಕಂದ್ರೆ ನಿಮಗ್ ತಲೆ ಇದೆ, ನಿಮಗ್ ತಲೆ ಇದೆ, ಇವಳಿಗೆ ತಲೆ ಇಲ್ಲ ಅಂದ್ರೆ ನಿಮಗ್ ತಲೆ ಇದೆ.
ನೀವು ನನ್ನ ಮಾತು
Beautiful point.
I have only call K G brain. I have only call K G brain. You know that? You know that? You don't know.
Call KG ತಲೆಗೆ ಸ್ಟಾರ್ಟ್ ಆಡ್ತಾ ಇದ್ಯಾ, ಇನ್ನು ಅರ್ಧ ಕೆಜಿ ಇಟ್ಬಿಟ್ಟಿದ್ರೆ ಅಲ್ಲಿ ಮೇಲೆ ನಿಂತ್ಕೊಂಡು ಜಿಗಿದ್ಬಿಡ್ತಾ ಇದ್ದೆ.
Guys, ನನಗಂತೂ ಹೆವಿ ಬೋರ್ ಹೊಡಿತಿದೆ ಇವನ್ ಲೈಫಲ್ಲಿ. ಇವನ್ ಜೊತೆ ಇದ್ದು ಏನ್
ಏನ್ ಡೌ ಮಾಡ್ದಳು, ಏನ್ ಡೌ ಮಾಡ್ದಳು. ಒಂದ್ ಸ್ವಲ್ಪ ಹೊತ್ತು ಮುಂಚೆ ಬಂದಾಗ ನಗು ಬರ್ತಾ ಇದೆ ಅಂದು. ಥೂ, ನಂಬಡೆ ಗೈಸ್, ನಾನೇ ನಂಬಲ್ಲ.
ಹೆವಿ ಬೋರ್ ಹೊಡಿಸ್ತಾನೆ ತೇಜ. ಹೆಂಗ್ ಗೊತ್ತಾ ತೇಜ, ಒಂದ್ ಸ್ವಲ್ಪ ಪ್ರೆಸೆಂಟ್ ಅಲ್ಲಿ ಖುಷಿ ಖುಷಿಯಾಗಿರೋಣ ಅನ್ನಂಗಲ್ಲ, ಹೆವಿ ಯಾವ್ದೋ ಗುಂಗಲ್ ಇರ್ತಾನೆ, ಯಾವ್ದೋ ಯೋಚನೆ ಮಾಡ್ತಿರ್ತಾನೆ ತೇಜ. ಆಕ್ಚುಲಿ ಏನೋ ಆಗ್ತಿದೆ ತೇಜನ್ಗೆ, ಏನೋ ಏನೋ ಆಗ್ತಿದೆ. ಅಣ್ಣನ್ಗೆಲ್ಲೋ ಲವ್ ಅಲ್ಲಿ ಬೀಳೋ ಸಾಧ್ಯತೆ ಎದ್ದು ಕಾಣ್ತಿದೆ.
ನಾನು ಏನೇ ಯೋಚನೆ ಮಾಡಿದ್ರು ಇದೇ ಯೋಚನೆಗೆ ಬರೋ ನಿನ್ ಯೋಚನೆ ಬಿಟ್ಟು ಸಗಣಿ ಹಾಕು, ಸಗಣಿ ಹಾಕು.
ಏನಂತ್ಯ?
ನಾನು ಯಾಕೆ ಇಷ್ಟು ಕಾನ್ಫಿಡೆಂಟ್ ಆಗಿ ಹೇಳ್ತಾ ಇದ್ದೀನಿ ಅಂದ್ರೆ, ರಾತ್ರಿ ಕನ್ಸಲ್ಲೆಲ್ಲ ಕನ್ವರ್ಸ್ತಾನೆ.
ನಾನಾ?
ನೀನೇ.
ಏನಂತ?
ಅವ್ರ ಅಮ್ಮ ಹೇಳಿದ್ರು ಗೈಸ್ ನನ್ಗೆ, ರಾತ್ರಿ ಕನ್ಸಲ್ಲಿ ಯಾವ್ದೋ ಹುಡುಗಿ ಹೆಸರು ಹೇಳಿದ್ನಂತೆ.
ನಾ ಯಾವ ಹುಡುಗಿ ಹೆಸರು ಹೇಳ್ತೀನಿ?
ತೇಜ ಹೇಳ್ಬಿಡು ತೇಜ ಜನಗಳಿಗೆ. ತೇಜ ಹೇಳ್ಬಿಡು ತೇಜ.
ಏನೇ ಡೌ ಮಾಡ್ತಾ ಇದ್ಯಾ ನೀನ್?
ಅತ್ತಮ್ಮ ಅತ್ತಮ್ಮ ಹೇಳಿದ್ ನಾನು ನಿಂಗೆ ಹೇಳ್ಬಿಡ್ಲಾ ಬೇಡವಾ?
ಮಾಡೋ ಡೌಗಳನ್ನೆಲ್ಲ ನಂಬಿಟ್ರೆ ಜನ ನಂಬಿಟ್ರೆ ಏನಾನ ಹಾಕ್ಬಿಡ್ತಾರೆ ಕಮೆಂಟಲ್ಲಿ.
ಗೈಸ್ ನಿಜ ಅವ್ರ ಅಮ್ಮ ಅವ್ರ ಅಮ್ಮನೇ ಹೇಳಿದ್ ನನ್ಗೆ, ಸಂಧ್ಯಾ ಯಾವ್ದೋ ಹುಡುಗಿ ಹೆಸರೆಲ್ಲ ಹೇಳ್ತಾನೆ ಸಂಧ್ಯಾ.
ಆ ಹುಡುಗಿ ಸ್ಟಾರ್ಟಿಂಗ್ ಲೆಟ್ರ್ ಹೇಳು, ಸ್ಟಾರ್ಟಿಂಗ್ ಲೆಟ್ರ್ ಹೇಳು, starting letter
ಆ ಹುಡುಗಿ ಹೆಸರು ಹೇಳ. ಆ starting letter S Teja.
ನಂಬಿ ಗೈಸ್. ಏನ್ ನಿಮ್ಗೆ ಅರ್ಥ ಆಯ್ತು ಗೈಸ್, ನಿಮ್ಗೆ ಅರ್ಥ ಆಯ್ತು ಅಂತ ನನ್ಗೆ ಗೊತ್ತಾಯ್ತು ಗೈಸ್. ನೀವು ಸಬ್ಸ್ಕ್ರೈಬರ್ ಆಗಿದ್ರೆ, ಇವಳು ಸಬ್ಸ್ಕ್ರೈಬರ್ ಆಗಿದ್ರೆ ನಿಮ್ಗೆ ಅರ್ಥ ಆಗಿರುತ್ತೆ.
Teja ಅಷ್ಟೊಂದು ತೇಜ ಅಷ್ಟೆಲ್ಲ ನನ್ನನ್ನ ಮಿಸ್ ಮಾಡ್ಕೊಂತೀಯ ತೇಜ ನೀನು, ಕನ್ಸಲ್ಲೆಲ್ಲ ನೆನ್ಸ್ಕೊಳ್ಳೋ ಅಷ್ಟು. Teja I feel for you Teja.
Sandhya ಏನ್ ಮಾಡ್ಲಿ ಸಂಧ್ಯಾ, ಓದೆ ಪಿಸಾಚಿ ಬಂದೆ ಗವಾಕ್ಷಿ ಅಂತಾರಲ್ಲ ಆ ಥರ ಏನೋ ಕನ್ಸ್ ಕಂಡೆ ಇದೆ. ಆರಾಮಾಗಿ ಪೀಸಾಗಿ ಮಲಗಿದ್ದಾಗೆಲ್ಲ ನೀನೇ ಬತ್ತಿ ಅದೇ ಉತ್ತರ, ನೀನೇ ಬತ್ತಿ ಅದೇ ಉತ್ತರ.
ಗೈಸ್ ಈ ಜನ್ಮದಲ್ಲಿ ಇವನಿಗೆ ದೇವತೆ ಸಿಗಲ್ಲ, ಅಟ್ಲೀಸ್ಟ್ ದೆವ್ವ ಆಗಾದ್ರೂ ನಾನು ಇವನ್ ಲೈಫಲ್ಲಿ ಹೋಗೋದ್ ಬೇಡವಾ ಗೊತ್ತಾ?
ಅಯ್ಯೋ ದೇವರು ಇಂಥ ಪಾಪಿನ್ ಫಸ್ಟ್ ಹೇಳ್ಕೊಂಡ್ ಮೆಲ್ಕೋಗು.
ಇಲ್ಲಿ ಉಳಿಯಲ್ಲ ನಿನ್ನಂತ ಯೋಗಿ.
ಇವಾಗ ಏನಾದ್ರು ಹೇಳು,
ತೇಜ ಒಬ್ಬ ದೊಡ್ಡ ಕ್ಯೂಟ್ ಫೆಲ್ಲೋ.
ಆಮೇಲೆ ಇನ್ನೊಂದು ಏನಾದ್ರು ಹೇಳು.
ತೇಜ ಒಬ್ಬ ಇದು ದೊಡ್ಡ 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 ಡಬ್ಬ ಡಬ್ಬ ಒಳಗಡೆ ಇರೋ ಕ್ಯೂಟ್ ಫೆಲ್ಲೋ.
ಬೇಡ ಸಾಕ್ಬಿಡು ನಂಗೆ. Thank you
guys.
ಕೊನೆಗೂ ನಿಮ್ಮ ಆಸೆಯಂತೆ ಈ ಕಡೆ ಮಸಾಲೆ ಪುರಿ ತಿನ್ಸಕ್ ಬಂದು ನನಗೆ ಮಸಾಲೆ ಪುರಿ ಜೊತೆ ಎರಡು ಪ್ಲೇಟ್ ಪಾನಿಪುರಿ ಸಿಕ್ಕಿ ಸಂಜೆ ಪೇ ಮಾಡ್ತಾಳೆ ಪೇಮೆಂಟ್.
ತೇಜ ನನ್ ಜೊತೆ ನೀನು ವ್ಲಾಗ್ ಮಾಡ್ತಿಲ್ಲ, ಅದು ಒಂದೇ ಕಂಟೆಂಟ್, ನಾಚಿಕೆ ಆಗಲ್ವಾ ನಿಂಗೆ? ಇಕ್ಕ ಫೋನ್ ಕೆಳಗಡೆ.
ಇದೊಂದು ಮಾತು ಹೇಳು, ನನಗೆ ಉರಿಸ್ಬೇಡ.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ನನ್ ಬಾಳ್ಗಷ್ಟೇ.
ಸರಿ ಮಾಡ್ತಾರೆ ಗೈಸ್. ಆಕ್ಚುಲಿ ಇವಾಗ ಬಂದಿರೋ ವಿಚಾರ ಏನು ಅಂದ್ರೆ, ನಾನು
ಓ ಯೂನಿಸೆಕ್ಸಾ?
ಸಿಕ್ಸ್ ಬರೇ
ಅಲ್ಲ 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 ನೀನ್ ಇಲ್ಲೇನು ಕರ್ಕೊಂಡ್ ಬರ್ತಿದ್ದೆ ನನಗೆ ಇವಾಗ ಏನು ಮೂಡಿಲ್ಲ ತೇಜ. ನಾನು ಹೇರ್ ಕಟ್ ನಾನು ಹೇರ್ ಕಟ್ ಮಾಡ್ಸಿದ್ರೆ ನನ್ನ ಫ್ಯಾನ್ಸ್ ಬೇಜಾರಾಗ್ತಾರೆ, ನಾನು ಬರಲ್ಲ.
ಸಂಜೆ ಸಂಜೆ ಒಂದ್ ನಿಮಿಷ ಬೈಲಿ, ಒಂದ್ ನಿಮಿಷ ಬೈಲಿ, ಆ ಡೈಲಾಗ್ ಮತ್ತೆ ಹೇಳ ನೀನು.
ನಾನು ಹೇರ್ ಕಟ್ ಮಾಡ್ಸಿದ್ರೆ
ಹೇರ್ ಕಟ್ಟು ಸಂಜೆ ಕಾಣಿಸ್ತೈತೆ ಸಂಜೆ ಕಲರು
ಏನ್ ಕಲರು
ಏನಿಲ್ಲಪ್ಪ. ಆಕ್ಚುಲಿ ಇವಾಗ ಏನಕ್ಕೆ ಬಂದೆ ಅಂದ್ರೆ, ನಿನ್ನೆ ನಾನು ಬಂದು ಹೇರ್ ಕಟ್ ಮಾಡ್ಕೊಂಡು ಹೋದೆ, ಸ್ವಲ್ಪ ಶೇಪ್ ಚೇಂಜ್ ಮಾಡ್ಸೋಣ ಅಂತ ಅನ್ಸ್ತು, ಅದಕ್ಕೆ ಕಂಟೆಂಟ್.
ನಿನ್ನೆ ಅಷ್ಟೊಂದು ಬೆಳ್ದ್ಬಿಡ್ತು ನಿನ್ಗೆ.
ಏ ನಿನ್ನೆ ಯಾರು
ಹೌದು ತೇಜ, ನಿಂದು ಫಾರೆಸ್ಟ್.
ಏ ಗುಬೆ ಹೆಲ್ಮೆಟ್ ಹಾಕೊಂಡಾಗ ಎಲ್ಲ ಕುದ್ರೋಗ್ಬಿಟ್ಟದೆ, ಕುದ್ರೋಗ್ಬಿಟ್ಟದೆ, ಸ್ವಲ್ಪ ಬೆಂಡಾಗ್ಬಿಟ್ಟೈತೆ, ಬೆಂಡಾಗದೆ ಅದ್ ಸ್ವಲ್ಪ ರೆಡಿ ಮಾಡ್ಸಕ್ಕೆ ಅಂತ ಮತ್ತೆ ಬಂದೀನಿ ಈ ಕಡೆ, ಆಯ್ತಾ?
ಹಾ
ಸೊ ಇವಾಗ ನಾನು ಒಬ್ನೇ ಬಂದ್ರೆ ಏನ್ ಚೆನ್ನಾಗಿರುತ್ತೆ, ನಿಮ್ಗೂ ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರಲ್ಲ. ಸಂಜೆ ಇದ್ರೆ ಸಂಜೆಗೂ ಎಂಟರ್ಟೈನ್ಮೆಂಟ್ ಆಗುತ್ತೆ, ಆದ್ರೆ ಸಂಜೆಗೂ ವಿಡಿಯೋಗೆ ಯೂಸ್ ಆಗುತ್ತೆ ಅಂದ್ಬಿಟ್ಟು ಕರ್ಕೊಂಡು ಬಂದೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಸಲೂನ್ ಒಳಗಡೆ ಮರ್ಯಾದೆ ಕೊಟ್ಟು ಚಪ್ಪಲಿ ಈಚೆ ಬಿಟ್ಟು ಬಂದವಳೆ. ಇಂಥ ಹುಡುಗಿನ ಎಲ್ಲಿ ನೋಡ್ತೀರಾ ಗೈಸ್ ನೀವು? ಹಾ ಆರಾಮ ಸಂಧ್ಯಾ? ಸಂಧ್ಯಾ, ನೀನು ತುಂಬ ಕಲಿಬೇಕು ಸಂಧ್ಯಾ ಇನ್ನು ನೀನು.
ಗೈಸ್, ಅದು ನಾನು ಇವ್ ವ್ಲಾಗ್ ಮಾಡ್ತಿದ್ನಲ್ಲ, ಮರ್ತೋದೆ ನಾನು ಅಷ್ಟೇ.
ಅಯ್ಯಯ್ಯೋ ಅಯ್ಯಯ್ಯೋ, ಚಪ್ಪಲಿ ಈಚೆ ಬಿಟ್ಟು ಬರೋಷ್ಟು ಮಾಡ್ತಾ ಊಟ ನೀನು. It's okay, it's okay, happens guys. ನನ್ನ ವೀಡಿಯೋಗೆ ಇಷ್ಟು ಸಾಕು ಅನಿಸುತ್ತೆ. ಎಲ್ಲ ವೀಡಿಯೋ ನಾನೇ ನೋಡ್ತಾ ಇದ್ರೆ ಸರಿ, ನಾನೇ ವೀಡಿಯೋ ಮಾಡ್ತಾ ಇದ್ರೆ ಸಂಜೆನ ಮುಖದಲ್ಲಿ ನನಗೆ ಅದ್ಯಾವುದೋ ಒಂದು ಸ್ವಲ್ಪ ಕೋಪ ಕಾಣಿಸ್ತಾ ಇದೆ. ಸೊ ಅದಕ್ಕೆ ಮಿಕ್ಕಿರೋ ಸೀನ್ಸ್ಗಳನ್ನೆಲ್ಲ ಸಂಧ್ಯಾ ಅವ್ನ ವ್ಲಾಗಲ್ಲಿ ಇರ್ತದೆ, ಅದು ಹೋಗಿ ಚೆಕ್ಔಟ್ ಮಾಡಿ ಗೈಸ್. ಪೀಸ್. ಓ ಸಾರಿ. ಸೊ ಇವತ್ತಿಗೆ ಅಷ್ಟೇ ವಿಷಯ. ಪೀಸ್, ಮತ್ತೆ ಸಿಗೋಣ.
ಇವತ್ತಿಗೆ ಅಷ್ಟೇ, ಇವತ್ತಿಗೆ ಅಷ್ಟೇ ಬಿಡಿ. ಶಾಪ್
ಸರಿ ಹೇಳು.
ಇವತ್ತಿಗೆ ಅಷ್ಟೇ ವಿಷಯ, ಮತ್ತೆ ಸಿಗೋಣ.
ಹೇಳೋದು ಹೇಳ್ತಾರೆ, ನೆಟ್ಟಿಗೆ ಹೇಳಲ್ಲ ಅಂತ್ಯ.
ಕರೆಕ್ಟ್ ಹೇಳ್ದೆ.